ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹೊರಟಿದ್ದೀವಿ mandya ಜಿಲ್ಲೆ krpete ತಾಲೂಕಿನ kallahalli ಅನ್ನೋ ಗ್ರಾಮಕ್ಕೆ. ಗ್ರಾಮದಲ್ಲಿ ನೆಲೆಸಿರುವಂತಹ bhoovarahaswamy ಯ ದೇವಸ್ಥಾನಕ್ಕೆ. ಇದು ಸುಮಾರು ಎರಡು ಸಾವಿರದ ಐದುನೂರು ವರ್ಷಗಳ ಇತಿಹಾಸವಿದ್ದು, ಈ ವರಾಹಸ್ವಾಮಿಯ ತೊಡೆಯ ಎಡಭಾಗದ ಮೇಲೆ ಭೂದೇವಿಯು ಆಸೀನವಾಗಿರುವಂಥದ್ದು. ಇನ್ನೊಂದು ವಿಶೇಷ ಏನಂತಂದರೆ, ಮಹಾವಿಷ್ಣುವಿನ ಮೂರನೆಯ ಅವತಾರವಾಗಿದೆ. ವರಾಹಸ್ವಾಮಿಯು ಹಿರಣ್ಯಾಕ್ಷಯನಿಂದ ಭೂದೇವಿಯನ್ನು ಸಂರಕ್ಷಿಸಿ ಅಭಯವನ್ನು ನೀಡಿ ನಿಂತ ಪುಣ್ಯಕ್ಷೇತ್ರವಾಗಿದೆ. ಮೊದಲು ಗೌತಮ ಮಹರ್ಷಿಯರು ಶುದ್ಧ ಸಾಲಿಗ್ರಾಮದ ಏಕಶಿಲೆಯಲ್ಲಿ ಕಡಿದು ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರು ಎಂದು ಹೇಳಲಾಗಿದೆ. ಕಾಲಾನಂತರ ಇದು ಭೂಮಿಯಲ್ಲಿ ಸಿಲುಕಿರುತ್ತದೆ. ಹದಿಮೂರನೇ ಶತಮಾನದಲ್ಲಿ ಹೊಯ್ಸಳರ ಅರಸರು ವೀರಬಲ್ಲಾಳರಾಯರು ಗುಡಿಯನ್ನು ಕಟ್ಟಿಸಿರುತ್ತಾರೆ. ನಮ್ಮ ಭಾರತೀಯರೊಬ್ಬರು ವಿದೇಶದಲ್ಲಿ ನೆಲೆಸಿರುತ್ತಾರೆ. ದಿನಂಪ್ರತಿ ಅವರ ಕನಸಿನಲ್ಲಿ ವರಾಹಸ್ವಾಮಿ ಬರುತ್ತಿರುತ್ತಾರೆ. ಈ ಗ್ರಾಮದಲ್ಲಿ ಒಂದು ಸ್ವಾಮಿಯ ದೇವಸ್ಥಾನವಿದೆ, ಭೇಟಿ ನೀಡಿ ಅಂತ. ಆವಾಗ ಆ ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ಅವರಿಗೆ ಅರ್ಥವಾಗ್ತದೆ, ಕನಸಿನಲ್ಲಿ ಬರುತ್ತಿರುವಂಥ ಸ್ವಾಮಿಯ ಮೂರ್ತಿ ಇದೆ ಎಂದು. ಆವಾಗ ಅಲ್ಲಿಯ ಜನಗಳು ಆ ದೇವರ ಪವಾಡವನ್ನು ಅರಿತುಕೊಂಡು ಇವಾಗ ಆ ದೇವಸ್ಥಾನಕ್ಕೆ ಎಲ್ಲರೂ ನಡೆದುಕೊಳ್ಳುತ್ತಾರೆ. ಈ ದೇವಸ್ಥಾನದ ವಿಶೇಷ ಏನಂತಂದರೆ, ರಾಹುದೋಷ ನಿವಾರಣೆ, ಭೂಮಿಗೆ ಸಂಬಂಧಪಟ್ಟ ಜಮೀನು ಖರೀದಿ, ಸೈಟ್ ಖರೀದಿ, ಸ್ವಂತ ಮನೆಯನ್ನು ಕಟ್ಟುವವರು ಇಟ್ಟಿಗೆಯನ್ನು ತೆಗೆದುಕೊಂಡು ಅರ್ಚಕರ ಕೈಯಿಂದ ದೇವರಿಗೆ ಪೂಜೆ ಮಾಡಿಸಿ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದರೆ ಯಾವುದೇ ತೊಂದರೆ ಇಲ್ಲದೆ ಕೆಲಸ ಮುಗಿಯುವುದು ಅನ್ನೋದು ಬಲವಾದ ನಂಬಿಕೆ. ಮತ್ತು ರೇವತಿ ನಕ್ಷತ್ರದ ದಿನ ಮತ್ತು ಪ್ರತಿ ಶನಿವಾರ ವಿಶೇಷ ಪೂಜೆ ಇರುತ್ತದೆ. ಪೂಜೆ ಮುಗಿದ ನಂತರ ಹನ್ನೊಂದು ಬಾರಿ ಪ್ರದಕ್ಷಿಣೆ ಹಾಕಬೇಕು. ಮತ್ತು ಇದು ಕಾವೇರಿ ಹೇಮಾವತಿ ಲಕ್ಷ್ಮಣ ತೀರ್ಥ ನದಿಯ ಸಂಗಮವಾಗಿದೆ. ಕೆ ಆರ್ ಎಸ್ನ ಹಿನ್ನೀರು ದೇವಸ್ಥಾನದ ಸುತ್ತು ಆವರಿಸಿದೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಜೈ ಆಂಜನೇಯ.